Hello friends, welcome back to Akshata Bagalkot YouTube channel. ತುಂಬ ದಿವಸ ಆದಮೇಲೆ ನಾನು ವೀಡಿಯೋಸ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ಯಾಕೆ ನಾನು ವೀಡಿಯೋಸ್ ಇಷ್ಟು ದಿನ ಮಾಡಿರಲಿಲ್ಲ ಅಂದರೆ ಸ್ವಲ್ಪ ಹುಷಾರಿರಲಿಲ್ಲ. ಯಾಕೆ ಹುಷಾರಿರಲಿಲ್ಲ, ಏನಾಗಿತ್ತು ಅಂತ ಹೇಳಿ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ಇವಾಗ ನಾನು ತುಂಬ ದಿವಸ ಆಯ್ತಲ್ವ ವೀಡಿಯೋ ಮಾಡಿ. ಇವಾಗ ಸಂಜೆ ಈಗಿದೆ. ಇವಾಗ ನಮ್ಮ ಆದ್ಯ ನಮ್ಮ ಅಂಗಡಿಗೆ ಹೋಗಿದ್ದಾಳೆ. ಹಾಗಾಗಿ ನಾನು ಅಂಗಡಿದು ವೀಡಿಯೋ ಮಾಡೋಣ ಅಂತ ಹೇಳಿ ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ, ಬಟ್ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಓಕೆ, ಇವಾಗ ಅಂಗಡಿ ಮುಖಾಂತರ ನನ್ನ ವೀಡಿಯೋ ಸ್ಟಾರ್ಟ್ ಮಾಡೋಣ ಮತ್ತು ಕಂಟಿನ್ಯೂ ಮಾಡೋಣ. ಗ್ಯಾಪ್ ತೊಗೊಂಡಿದ್ನಲ್ಲ, ಹಾಗೆ ನಾನು ವೀಡಿಯೋ ಮಾಡದೇ ಇದ್ದರೆ ಹಾಗೆ ಮಾಡ್ದೇ ಇದ್ಬಿಡ್ತೀನಿ. ಹಾಗಾಗಿ ಸ್ವಲ್ಪ ದಿವಸ ಗ್ಯಾಪ್ ತೊಗೊಂಡಿದ್ದೀನಿ. ಇವಾಗ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಮತ್ತೆ ನಿಮ್ಮೆಲ್ಲರ ಸಪೋರ್ಟ್ ನಮ್ಗೆ ಬೇಕು. ಸಬ್ಸ್ಕ್ರೈಬ್ ಮಾಡಿಕೊಂಡು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದೀರಾ, ಹಾಗಾಗಿ ಯಾರೂ ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಡ್ರಿ. ಇವಾಗ ಇನ್ಮೇಲಿಂದ ನಾನು ವೀಡಿಯೋಸ್ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾ ಇನ್ನೂ ಮತ್ತು ವೀಡಿಯೋ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನು ಇಲ್ಲಿ ಬಂದಾಗೆಲ್ಲ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಳ್ತೀನಿ, ಬಟ್ ಏನಂದರೆ ಬರೀ ಇಲ್ಲಿ ಬಂದಮೇಲೆ ಮನೆ ಕೊಡೋದೇ ಆಗ್ಬಿಡುತ್ತೆ, <clears throat> full rest ಮಾಡೋದೇ ಆಗ್ಬಿಡುತ್ತೆ. ಹಾಗೆ ನಮ್ಮ ಆದ್ಯನೂ ನಮ್ಮ ಅಂಗಡಿ ಹತ್ರ ಹೋಗ್ಬಿಟ್ಟಿರ್ತಾಳೆ, ಅದರಲ್ಲೂ ನಂಗೆ ಇನ್ನೂ ಫುಲ್ ರೆಸ್ಟ್ ಆಗಿರುತ್ತೆ. ಅವಳಿದ್ರೆ ಸ್ವಲ್ಪ ಅವಳು ನಿಂತ್ಕೊಳ್ಳೋದು ಅದು ಇದು ಅವಳು ಎಬ್ಬಿಸ್ತಾ ಇರ್ತಾಳೆ, ಅವಳ ಮುಂದೆನೇ ಇರಬೇಕು, ಅವಳು ನಿಂತ್ಕೊಂಡೇ ಇರಬೇಕು ಅಂತ ಹಠ ಮಾಡ್ತಾ ಇರ್ತಾಳೆ. ಬಟ್ ಇವಾಗೆಲ್ಲ ನಮ್ಮಪ್ಪ ನಮ್ಮ ಅಂಗಡಿಗೆ ಎಲ್ಲ ಕರ್ಕೊಂಡು ಹೋಗಿ, ಬೆಳಗ್ಗೆ ಕರ್ಕೊಂಡು ಹೋದರೆ ಮಧ್ಯಾಹ್ನ ಎಲ್ಲ ಕರ್ಕೊಂಡು ಬರ್ತಾರೆ, ಊಟಕ್ಕೆ ಮಾತ್ರ ಕರ್ಕೊಂಡು ಬಂದಿರ್ತಾರೆ. ಇವಾಗ ಬೆಳಗ್ಗೆಯಿಂದ ಅಲ್ಲೇ ಇದ್ದು ತಿರ್ಗಾ ಮಧ್ಯಾಹ್ನ ಇವಾಗ ಹೋಗಿದ್ದಾಳೆ. ಹಾಗಾಗಿ ನಾನು ಸ್ವಲ್ಪ ಅಲ್ಲೇ ಊಟ ಏನಾದರೂ ತೊಗೊಂಡೋಗಿ ಅಲ್ಲೇ ತಿನ್ಸೋಣ ಅಂತ ಹೇಳಿ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಳ್ತೀವಿ. ನಾನು ಬಂದು ತುಂಬ ದಿವಸ ಆದರೂ ನಾನು ಜಾಸ್ತಿ ಅಂಗಡಿ ಹತ್ರ ಹೋಗಿಲ್ಲ, ನನ್ನ ಜೊತೆ ಯಾರಾನ ಇದ್ದರೆ ಮಾತ್ರ ಹೋಗಿರ್ತೀನಿ. ಹಾಗಾಗಿ ಇವಾಗ ನಾನು ತುಂಬ ದಿವಸ ಆದಮೇಲೆ ಅಂಗಡಿಗೆ ಹೋಗ್ತಾ ಇದ್ದೀನಿ. ಹಾಗಾಗಿ ವೀಡಿಯೋಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆ ನಿಮಗೂ ತೋರಿಸ್ತಾ ಇದ್ದೀನಿ. ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬನ್ನಿ, ಲೇಟ್ ಮಾಡೋದು ಬೇಡ, ನಮ್ಮ ಅಂಗಡಿಗೆ ತೋರಿಸ್ತೀನಿ, ಬನ್ನಿ ಹೋಗೋಣ.
ಇದೆ ನೋಡಿರಿ ಒಂದು ಚಿಕ್ಕದ ಅಂಗಡಿ ನಮ್ಮದು. ನಮ್ಮಮ್ಮ ನಮ್ಮಪ್ಪ ಇದೇ ಅಂಗಡಿಲೇ ಡೈಲಿ ಕೆಲಸ, ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಇಲ್ಲೇ ಇರ್ತಾರೆ. ಈ ನಮ್ಮ ಅಂಗಡಿಲೇ ಬಜ್ಜಿ ಮಾಡ್ತಾರೆ, ಮತ್ತು ಎಗ್ ರೈಸ್ ಮಾಡ್ತಾರೆ, ಮತ್ತು ಬೇಯಿಸಿರೋ ಮೊಟ್ಟೆ ಮಾಡ್ತಾರೆ. ಮತ್ತು ಏನಪ್ಪ ಅಂದರೆ ನಾಷ್ಟ ಯಾರಾದರೂ ಬೆಳಗ್ಗೆ ಯಾರಿಗಾದರೂ ಏನಾದರೂ ಬೇಕು ಅಂತ ಕೇಳಿದರೆ ಅವ್ರಿಗೂ ಕೂಡ ಮಾಡಿಕೊಡ್ತಾರೆ. ನಾಷ್ಟ ಅಂತೂ ಡೈಲಿ ಮಾಡಲ್ಲ, ಯಾರಾದರೂ ಬೇಕು ಅಂತ ಕೇಳಿದರೆ ಮಾತ್ರ, ಅಡ್ವಾನ್ಸ್ ಹೇಳಿದರೆ ಮಾತ್ರ, ಇಲ್ಲಿ ಯಾರಾದರೂ ಕೆಲ್ಸಕ್ಕೆ ಬರೋರು ಅಡ್ವಾನ್ಸ್ ಹೇಳ್ತಾರೆ, ಆವಾಗ ಆವಾಗ ಮಾತ್ರ ಮಾಡಿಕೊಡ್ತಾರೆ. ಡೈಲಿ ಅಂತೂ ಮಾಡಲ್ಲ. ನಾನಂತೂ ಅಲ್ಲಿಗೆ ಹೋಗಿದ ತಕ್ಷಣ ಸಾಯಂಕಾಲ ನನಗೆ ಟೀ ಕುಡಿಯೋದು ಅಭ್ಯಾಸ ಇರೋದ್ರಿಂದ ನಾನು ಸಾಯಂಕಾಲ ಅಲ್ಲೇ ಹೋಗಿ ಟೀ ಕುಡ್ದು ಮತ್ತು ಬಜ್ಜಿ ಎಲ್ಲ ತಿಂದು, ಮತ್ತು ನಂಗೆ ಮಧ್ಯಾಹ್ನ ಒಂದೊಂದು ಟೈಮ್ ಏನಾದರೂ ಎಗ್ ರೈಸ್ ತಿನ್ನಿಸ್ಬೇಕಂತ ತಿನ್ನಬೇಕು ಅಂತ ಅನ್ಸಿದ್ರು ಕೂಡ ನಾನು ಅಂಗಡಿಗೆ ಹೇಳಿ ಕಳ್ಸಿರ್ತೀನಿ. ನಾನು ಡೈಲಿ ನಮ್ಮಪ್ಪ ನಾನು ನಮ್ಮ ಆದ್ಯ ಕೂತ್ಕೊಂಡು ಡೈಲಿ ಈ ಥರ ಕೂತ್ಕೊಂಡು ಸಾಯ್ ಡೈಲಿ ತಿನ್ನಲ್ಲ, ನಾನು ಡೈಲಿ ಹೋಗಲ್ವಲ್ಲ, ಹಂಗಾಗಿ ಯಾವಾಗಾದರೂ ಒಂದಿನ ಹೋದಾಗ ಮಾತ್ರ ಬಜ್ಜಿ ಮತ್ತು ಟೀ ಕುಡಿದು ನಾನು ಬರ್ತೀನಿ. ಬೇರೆ ಕಡೆ ನಾನು ಎಲ್ಲ ಬಜ್ಜಿ ಟೇಸ್ಟ್ ಮಾಡಿದ್ದೀನಿ, ಅಷ್ಟು ನಮ್ಮ ಅಂಗಡೀಲಿ ಇರೋ ಥರ ನನಗೆ ಅಷ್ಟು ಇಷ್ಟ ಆಗಿಲ್ಲ. ಯಾಕಂದರೆ ನಮ್ಮ ಅಂಗಡೀಲಿ ಮಾತ್ರ ಯಾವಾಗ ಹೋಗ್ತಾರೆ ಅವಾಗೇ ಬಿಸಿಯಾಗಿರೋದನ್ನೇ ಬಜ್ಜಿ ಮಾಡಿಕೊಡ್ತಾರೆ. ಬಟ್ ಬೇರೆಯವ್ರ ಅಂಗಡಿಲೆಲ್ಲ ಫಸ್ಟೇ ಮಾಡಿಕ್ಬಿಟ್ಟಿರ್ತಾರೆ, ಆಮೇಲೆ ತೊಗೊಂಡಾಗ ಅದೆಲ್ಲ ಸ್ವಲ್ಪ ಗಟ್ಟಿಯಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟ್ ಆಗಿರಲ್ಲ. ಇದಿಷ್ಟು ನಮ್ಮ ಅಂಗಡಿ ವಿಡಿಯೋ.
ಹಲೋ ಫ್ರೆಂಡ್ಸ್, ಇವಾಗ ನಮ್ಮದು ಅಂಗಡಿ ಎಲ್ಲ ಯಾವ ಥರ ಇತ್ತು, ಅಲ್ಲಿ ಏನೇನು ಮಾಡ್ತೀವಿ ಅಂತೇಳಿ ಎಲ್ಲ ನೀವು ಇವಾಗ ನೋಡ್ಕೊಂಡು ಬಂದ್ರಿ ಅಲ್ಲ, ಅದು ನಿನ್ನೆನೇ ನಾನು ವೀಡಿಯೋ ಮಾಡಿದ್ದು. ಹಾಗಾಗಿ ಅದರ ನೆಕ್ಸ್ಟ್ ವೀಡಿಯೋ ನನಗೆ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವಾಗ ಬೆಳಗ್ಗೆ ಎದ್ದಿದ ತಕ್ಷಣ ಮಾಡ್ತಾಯಿದ್ದೀನಿ. ನಾನು ಯಾವಾಗ ವೀಡಿಯೋ ಮಾಡ್ಬೇಕು ಅಂದ್ಕೊಳ್ತೀನೋ ಅವಾಗೆಲ್ಲ ರೆಡಿಯಾಗಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಳ್ತೀನಿ. ಬಟ್ ಅದು ರೆಡಿಯಾಗಿ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಇವತ್ತು ಇವಾಗ ಮಾಡಬೇಕಂದ್ರೆ ನಮ್ಮಮ್ಮ ಕೆಲ್ಸಕ್ಕೆ ಹೋಗ್ತೈತೆ. ಹಾಗಾಗಿ ಅವ್ರ ಜೊತೆ ನನ್ನ ಅಂಗಡಿ ಹೆಂಗೆ ಸ್ಟಾರ್ಟ್ ಮಾಡಿದರು ಅಂತ ಕೇಳೋಣ ಅಂಥೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ನಾವು ಅಮ್ಮನ ತೋರಿಸ್ತೀನಿ ಮತ್ತು ಅಂಗಡಿ ಯಾವಾಗ ಸ್ಟಾರ್ಟ್ ಮಾಡಿದ್ರು ಎಲ್ಲ ಕೇಳ್ತೀನಿ ಬನ್ನಿ. ಹೆಂಗೆ ನೀ ಸ್ಟಾರ್ಟ್ ಮಾಡಿದಿ ಇದನ್ನ ಅಂಗಡಿನ, ಎಷ್ಟು ವರ್ಷ ಆಯ್ತು ಎಲ್ಲ ಹೇಳು.
ಫಸ್ಟ್ ಫಸ್ಟ್ ನಮ್ಮದು ಹೋಟೆಲ್ ಇತ್ತು ಅಲ್ಲಿ ಊರಾಗ, ಕರ್ದೇವ್ರ ಗುಡಿ ಹತ್ರ.
ಜೋರಾಗ ಹೇಳು, ನನಗಷ್ಟು ಕೇಸು ಅಲ್ಲೆಲ್ಲ ಕೇಳಿಸ್ತೈತಿ.
ಕ ಫಸ್ಟ್ ನಮ್ಮದೊಂದು ಹೋಟೆಲ್ ಇತ್ತು. ಅಲ್ಲಿ ಸ್ವಲ್ಪ ಸ್ವಲ್ಪ ಮಾಡೋದು ನೋಡಿದ್ದೆ ನಾನು. ನೋಡ್ಕೊಂಡು ಸ್ವಲ್ಪ ದಿನ ಊರಲ್ಲೆಲ್ಲ ಅಡ್ಡಾಡಿಕೊಂಡು ಆಂದೇನಿ, ಕವಳ್ಳಿ ಅಡ್ಡಾಡ್ಕೊಂಡು ಮಾರ್ಕೊಂಬರ್ತಿದ್ದೆ ಬಜ್ಜಿ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ನಮ್ಮ ಮನೆ ನಮ್ಮ ಮನೆ ಹತ್ರ ಇದ್ದವರು ಬಾಳೆಹಣ್ಣು ಮಾರೋದು ಬಿಟ್ಟು ಆ ಕಡೆ ದೂರ ಹೋದರು. ನನಗೂ ಮಾರ್ಬೇಕು ಅನ್ನಿಸ್ತು. ಒಂಬತ್ತು ವರ್ಷ ಬಾಳೆಹಣ್ಣು ಮಾರಿದೆ. ಆ ಕುಂದ್ರಿಗಿ, ಕವಳ್ಳಿ, ಬಾಲೊತ್ತಿ ಎಲ್ಲ ಕಡೆಯೂ ಅಡ್ಡಾಡ್ಕೊಂಡು ಮಾರಿದೆ. ಸ್ವಲ್ಪ ದಿನ ಆದಮೇಲೆ ಸ್ವಲ್ಪ ಬಿದ್ದು ಕಾಲು ಕ್ರ್ಯಾಕ್ ಆಯ್ತು. ಆದಮೇಲೆ ಬೇಡ ಅಂದ್ಬಿಟ್ಟು ಸ್ವಂತ ಬಿಸ್ನೆಸ್ ಮಾಡಬೇಕಂತ ಹೋಟೆಲ್ ಮಾಡಿಕೊಂಡೆ. ಮಾಡಿದ ಮೇಲೆ ಸ್ವಲ್ಪ ಸ್ವಲ್ಪ ಆದಮೇಲೆ ಹಾಗೆ ಇವಾಗ ಚ ನಾಲ್ಕು ವರ್ಷ ಆಯ್ತು ನಾವು ಹೋಟೆಲ್ ಮಾಡಿಕೊಂಡು. ಅದರಿಂದನೇ ಎಲ್ಲ ಚಲೋ ಆಗೈತೆ ನಮ್ಗೆ.
ಹ್ಞೂ
ಸರಿ ಆಯಿತು.
ಮತ್ತು ಬೇರೆ ಕಡೆ ಎಲ್ಲ ಕೆಲ್ಸಕ್ಕೆ ಹೋಗ್ಬೋದಿತ್ತಲ್ಲ?
ಇಲ್ಲ ಇಲ್ಲ, ನಾನು ಬೇರೆ ಯಾರ ಕೈಯಾಗೂ ದುಡಿಯೋಕೆ.
ಇವಾಗ ಹೆಂಗೆ ಅಂಗಡಿ ಇವಾಗೆಲ್ಲ ಲಾಭ ಆಗುತ್ತನ ಅಂಗಡಿ ಒಳಗೆ?
ಹ್ಞೂ, ಆಗುತ್ತೆ. ನಾವು ಹೆಂಗೆ ಮಾಡ್ಕೋತೀವಿ ಹಂಗೆ ಆಗುತ್ತೆ.
ಹ್ಞೂ
ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕು. ಆಮೇಲೆ ಮಂದಿ ಗಿರಾಕಿಗಳೆಲ್ಲ ಹಚ್ಕೋಬೇಕು. ಆಮೇಲೆ ಯಾರ ಮೇಲೆ ಹ್ಞೂ ಯಾರ ಮೇಲೂ ಡಿಪ್ರೆಂಟ್ ಆಗಿರಬಾರ್ದು.
ಸೊ ಫ್ರೀಯಾಗಿ ಕೊಡಬೇಕು, ಡಿಫ್ರೆಂಟ್ ಡಿಪೆಂಡ್.
ನಮ್ಮ ಹ್ಞೂ ಎಲ್ಲಿ ನಮ್ಮ ಮೇಲೆ ನಾವು ಹೆಂಗೆ ಹಾಕಬೇಕು, ತೆಗಿಬೇಕು ಅನ್ನೋದು ಎಲ್ಲ ಇದು ಮಾಡ್ಕೋಬೇಕು.
ಹ್ಞೂ
ಅದಕ್ಕೆ ನಾವು ಯಾರ ಮೇಲೂ ಇದು ಬಿಡಲ್ಲ. ಯಾಕಂದ್ರೆ ಬಿಸ್ನೆಸ್ ಹಾಳಾಗಿ ಹೋಕ್ಕತ್ತಂತ ನಾವು ಬಿಡಲ್ಲ.
ಹ್ಞೂ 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 ಓಕೆ ಫ್ರೆಂಡ್ಸ್, ಇದಿಷ್ಟು ನಮ್ಮ ಅಂಗಡಿ ವಿಡಿಯೋ ಆಗುತ್ತೆ. ಹಾಗೆ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಇದೇ ರೀತಿ ನಾನು ವೀಡಿಯೋಸ್ ಇನ್ಮೇಲೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಹಿಂಗೆ ಸಪೋರ್ಟ್ ಮಾಡಿರಿ. ಓಕೆ, ಬಾಯ್. ಹಿಂಗೆ ಹೇಳಿ ನೀನು ಹೇಳಿ, ಲೈಕ್, ಶೇರ್, ಕಮೆಂಟ್ ಮಾಡಿರಿ ಅಂತ.
ಲೈಕು, ಕಮೆಂಟ್ಸ್ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಎಲ್ಲ ಮಾಡಿರಿ.